ಮಾಹಿತಿ ಕೊಟ್ಟಿದೆ ಸರ್, ಎಸ್ I T ಒಂದು ಮಾಹಿತಿ ಕೊಟ್ಟಿದೆ. ಟ್ರೆಷರಿಯಿಂದನೇ, ಗೌರ್ಮೆಂಟ್ ಟ್ರೆಷರಿಯಿಂದಲೇ ಒಟ್ಟು ನೂರ ಎಂಬತ್ತು ಕೋಟಿ ಟ್ರಾನ್ಸಾಕ್ಷನ್ ನಡೆದಿದೆ ಸರ್ ವಾಲ್ಮೀಕಿ ಹಗರಣದಲ್ಲಿ.
ಎಲ್ಲಿ
ಟ್ರೆಷರಿಯಿಂದಲೇ ಅಫಿಷಿಯಲ್ ಆಗಿ ಎರಡು ಒಂದು ಖಾತೆಯಿಂದ
ಬರ್ಲೇ ಇಲ್ವಾ ಸರ್ ಅಂತ?
ಟ್ರೆಜರಿಯಿಂದ ಹಂಗಾಗಕ್ಕೆ ಸಾಧ್ಯ ಆಗಲ್ಲ. ಸಿ ಟ್ರೆಜರಿಯವರು ಅಲ್ಲಿ ದುಡ್ಡು ಕೊಟ್ಟಿರ್ತಾರೆ, ಅಲ್ಲಿ ಅವ್ಯವಹಾರ ಆಗಿದ್ರೆ ಅದಕ್ಕೆ ಎಸ್ ಐ ಟಿ ಇದೆ, ನೋಡ್ಕೊತದೆ. ಗೊತ್ತಾಯ್ತಾ? ಈಗ ಮೂರು ತನಿಖೆಗಳು ನಡೀತಾ ಇದ್ದಾವೆ. ಒಂದು ಸಿ ಬಿ I ಬ್ಯಾಂಕ್ಗೆ ಸಂಬಂಧಪಟ್ಟಂತೆ, ಇನ್ನೊಂದು ಇ ಡಿ, ಇನ್ನೊಂದು ಎಸ್ ಐ ಟಿ ಮಾಡಿದ್ದೀವಿ. ಎಸ್ ಐ ಟಿ ಅವರು ತನಿಖೆ ನಡೆಸ್ತಾ ಇದ್ದಾರೆ, ತನಿಖೆ ರಿಪೋರ್ಟ್ ಬರಲಿ.
ಅಲ್ಲ, ತನಿಖೆ ರಿಪೋರ್ಟ್ ಅಲ್ಲೇ ಇದೆ ಸರ್, ಆರಂಭದ ರಿಪೋರ್ಟ್ ಅಲ್ಲಿ.
ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ರಿಪೋರ್ಟ್ ಇಲ್ಲ.
ಅಲ್ಲ, ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್,
ಸರ್
ಆ ಯಾರಿಗೆ ಬಂತು?
ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್, ಕೊಟ್ಟಿದೆ ಸರ್.
ಎಲ್ಲಪ್ಪ ಅದು ಸರಿ, ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಇಲ್ಲ, ಬಂದಿದೆ ಸರ್.
ನಡಿಯ
ಹಾ
ಸರ್ ಸರ್ ಇದೇ ವಿಚಾರ ಸರ್ ಇದೇ ವಿಚಾರನ ಮುಂದೆ
ನನಗೆ
ಸರ್, ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ.
ಇಟ್ಕೊಂಡು ಆರ್ಥಿಕ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜಿ ಡಿ ದೇವೇಗೌಡರ ಒತ್ತಾಯ.
ಯಾರು?
ಜಿ ಡಿ ದೇವೇಗೌಡರು ಹೇಳೋದು.
ಜಿ ಟಿ ದೇವೇಗೌಡ ಏನು ಹೇಳ್ತಾರೆ?
ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ದೀರಿ, ನೈತಿಕ ಹೊಣೆನ ಹೊತ್ತು ನೀವು ರಾಜೀನಾಮೆ ಕೊಡಬೇಕು ಅಂತ.
ಹಾಗಾದ್ರೆ ಬ್ಯಾಂಕ್ನಲ್ಲಿ ಆಗೋದಲ್ಲ, ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕಲ್ಲ. ಬ್ಯಾಂಕ್ನಲ್ಲಿ ಆದದಕ್ಕೆಲ್ಲ ನಿರ್ಮಲಾ ಸೀತಾರಾಮನ್ ಸೀಟ್ ಕೊಡ್ಬೇಕಲ್ಲ, ಪ್ರೈಮ್ ಮಿನಿಸ್ಟರ್ ಕೊಡ್ಬೇಕಲ್ಲ ರಾಜೀನಾಮೆನ. ಹಾಂ, ಯಾವ್ಯಾವುದು ಸಂಬಂಧಪಟ್ಟಿರ್ತದೆ ಅದಕ್ಕೆಲ್ಲ ಪ್ರೈಮ್ ಮಿನಿಸ್ಟ್ರು, ಹಣಕಾಸಿನ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡಬೇಕಲ್ಲ, ಕೊಡ್ತಾರ? ತನಿಖೆ ನಡೀತಾ ಇದೆ, ಇನ್ನೂ ವರದಿ ಬಂದಿಲ್ಲ, ಪ್ರಿಲಿಮಿನರಿ ವರದಿನೂ ಬಂದಿಲ್ಲ, ಫೈನಲ್ ವರದಿನೂ ಬಂದಿಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲ ವರದಿ ಬರೋದು.
ಸರ್, ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ? ಹಣ ವರ್ಗಾವಣೆ ಆಗೋದು ಆರ್ಥಿಕ ಇಲಾಖೆ ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ?
ಏನು, ಯಾರು ಎಲ್ಲಿಂದ ವರ್ಗಾವಣೆ ಆಗಿದೆ?
ಅದೇ ಆ ಇಲಾಖೆಯಿಂದ ನೂರ ಎಂಬತ್ತೇಳು
ನೂರ ಎಂಬತ್ತು ಕೋಟಿ ಟ್ರೆಜರಿಯಿಂದ
ಟ್ರೆಜರಿ.
ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು,
ಆಗಿದೆ.
ಆ
ನೂರ ಎಂಬತ್ತೇಳು ಕೋಟಿ ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
ಸಿ ಪ್ರತಿ ಸಾರಿನೂ ಕೂಡ ನನ್ನ ಹತ್ರಕ್ಕೆ ಬರಲ್ಲ ಅದು. ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡಿಬಿಡ್ತಾರೆ ಅವರಿಗೆ. ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ, ಅದು ನನ್ನ ಗಮನಕ್ಕೂ ಬರಲ್ಲ. ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ, ಗೊತ್ತಾಯ್ತಾ? ಅದು ಹೆಂಗ್ ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪ. ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿ ಜೆ ಪಿ ಅವ್ರು ಹೇಳ್ತಾರಂತ ನೀವು ಕೇಳ್ತೀರಾ?
ಇಲ್ಲ ಇಲ್ಲ, ಬಿಜೆಪಿ ಅವರು ಹೇಳಿದ್ದಾರೆ, ಕೇಳ್ತಾ ಇಲ್ಲ.
ಇನ್ಯಾರು ಹೇಳಿದ್ರು ನಿಮಗೆ?
ಇಲ್ಲ ಇಲ್ಲ, ನೋಡಿ, ಅಧಿಕೃತ ವರದಿ ಇದೆ
ಆ ವರದಿ ಬಂದಿರೋದಕ್ಕೋಸ್ಕರ ಕೇಳಿದ್ರು ಸರ್.
ಎಲ್ಲಿ ವರದಿ ಬಂದಿದೆ?
ಎಲ್ಲ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್, ಅವರು ಕೇಳ್ತಾ ಇರೋದು
ಎಲ್ಲಪ್ಪ ವರದಿ ಬಂದಿದೆ?
ವರದಿ ಬಂದಿದೆ.
ನಾವು ನಾವೇ ತೋರಿಸ್ತೀವಿ.
ಏ ಎಲ್ಲಿ ಬಂದಿದೆ? ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ, ವರದಿ ಬಂದಿದೆ, ವರದಿ ಬಂದಿದೆ. ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ, ಎಂಕ್ವೈರಿ ನಡಿ, ಇನ್ವೆಸ್ಟಿಗೇಷನ್ is going on, ವರದಿ ಬಂದಿದೆ ಅಂದ್ರೆ
ಅದೇ ಟ್ರೆಜರಿಯಿಂದ ಹಣ ಹೋಗಿದೆ ಅನ್ನೋದು ಸುಳ್ಳ ಸರ್.
ಎಲ್ ಎಲ್ಲಿದೆ? ಕೊಡು ದಾಖಲಾತಿ ಕೊಡು, ಕೊಡಪ್ಪ ದಾಖಲಾತಿ ಕೊಡ. ಏ ಕೊಡೋದು ದಾಖಲಾತಿ.
ದಾಖಲಾತಿ
ಟ್ರೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ? ಇದೇನು ಆದ ಆದೇಶನ?
ಅದೇ ಒಂದೇ ನಿಮಿಷ, ಆದೇಶ
ಆದೇಶ ನಡೀತಾ ಎನ್ಕ್ವೈರಿ ನಡೀತಾ ಇರೋ ವಿಚಾರ ಸರ್.
ಯಾರು ಆದೇಶ ಮಾಡಿರೋರು?
ಏನ್
ಎಸ್ I T ಅವ್ರು ಕೊಟ್ಟಿರೋದು ಸರ್.
ಎಸ್ ಐ ಟಿ ಅವ್ರು ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರಿ.
ಅಲ್ಲಲ್ಲ, ನಾವು ಎಸ್ ಐ ಟಿ ಕೊಟ್ಟದ್ದು ಹೇಳ್ತಾರೆ.
ಇನ್ನೂ ಇನ್ನೂ ರಿಪೋರ್ಟ್ ಬಂದಿಲ್ಲ. ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡಲಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಲಿ, ಆಮೇಲೆ ಎಲ್ಲ ಕ್ರಮ ತಗೊಳ್ಳೋದು. ಯಾರು ಜವಾಬ್ದಾರರು ಅಂತ ಆಮೇಲೆ ತಾನೇ ನಿಗದಿ ಮಾಡೋದು. ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ?
ಸರ್, ಈಗ ನಾಳೆ ಬಿಜೆಪಿ ಅವರು ಮೈಸೂರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಇಲ್ಲಿ ಬಂದು, ರಾಜ್ಯಾಧ್ಯಕ್ಷರೇ ಬಂದು ಮೈಸೂರಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತಾರೆ.
ಯಾವ್ದ್ರ ಮೇಲೆ ಮಾಡ್ತಾ ಇದ್ದಾರೆ?
ಮೂಡಾ ಮೂಡಾ ಹಗರಣದ ಬಗ್ಗೆ.
ಆ? ಅದಕ್ಕೆ ತನಿಖೆ ಮಾಡಕ್ಕೆ ಹೇಳಿಲ್ವೋ ನಾವು? ಏನು ಬಿ ಜೆ ಪಿಯವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಆ ರಾಜಕೀಯವಾಗಿ ಮಾಡೋದಕ್ಕೆ ನಾವು ರಾಜಕೀಯವಾಗಿ ಮಾಡಬೇಕಾಗ್ತದೆ. ಅವ್ರು ಮಾಡಿದ್ರೆ ನಾವು ರಾಜಕೀಯವಾಗಿ ಮಾಡ್ತೀವಿ.
ಯಾಕಂದ್ರೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ಮೈಸೂರು ಬಂದ್
ಯಾರ ಅಧ್ಯಕ್ಷತೆಲ್ಲ ಮಾಡಲಿ, ನಡ್ಡಾ ಅಧ್ಯಕ್ಷತೆಯಲ್ಲೇ ಮಾಡಲಿ, ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ. ಅವರೊಬ್ಬರೇ ರಾಜಕೀಯವಾಗಿ ಮಾಡೋರು? We also know how to counter it politically.
But ನೀವು ಇಷ್ಟೆಲ್ಲ ಸ್ಪಷ್ಟೀಕರಣಗಳನ್ನ ಹೇಳ್ತಾ ಇದ್ರು ಕೂಡ ಅವ್ರು ಇನ್ನೂ ಕೂಡ ನಿಮ್ಮ ಮನೆಯ ವಿಚಾರದಲ್ಲೇ ಮಾತಾಡ್ತಾ ಇರುವಂಥದ್ದು, ಬೇರೆ ಯಾವ
ಈಗ ಎಲ್ಲಿ ಇಲ್ಲೀಗಲ್ ಆಗಿದೆ ಅಂತ ಹೇಳ್ಬೇಕಲ್ವಾ? ಹಾಂ, ಲೀಗಲ್ಲು ಇಲ್ಲೀಗಲ್ ಎರಡು ಥರ ಇರ್ತದಲ್ವಾ? ನಾವು ಲೀಗಲ್ ಆಗಿದೆ ಅಂತ ಹೇಳ್ತೀವಿ, ಅವ್ರು ಇಲ್ಲೀಗಲ್ ಆಗಿದೆ ಅಂತ ತೋರಿಸ್ಲಿ. ಎಲ್ಲಿ ನಿಮಗೆ ನಿಮ್ಮ ಪ್ರಕಾರ ಇಲ್ಲೀಗಲ್ ಆಗಿದೆ?
ನಿಮ್ಮ ವಿಚಾರದಲ್ಲಿ ಇಲ್ಲಿಗಲ್ ಅಲ್ಲ.
ಆ, ಮತ್ತೆ ನಿಮ್ಮ ನೀನು ಇಲ್ಲೀಗಲ್ ಆಗಿದೆಯಾ?
ನಿಮ್ಮ ವಿಚಾರದಲ್ಲಿ ಇಲ್ಲಿಗಲ್.
ಸರ್, ಅವ್ರು ಹೇಳುವಂತದ್ದು
ಅಲ್ಲ, ಏ ಒಬ್ಬರು ಒಬ್ರು ಅವರು ಮಾತಾಡಲಿ.
ದಾಖಲಾತಿ ಪ್ರಕಾರ ಎರಡ್ ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಕೃಷಿ ಭೂಮಿ ಕನ್ವರ್ಟ್ ಮಾಡಿಕೊಟ್ರು.
ಯಾರು?
ಮುಡ ಇದನ್ನು ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ ಕೃಷಿ ಭೂಮಿಗೆ, ಕೃಷಿ ಭೂಮಿಯಿಂದ ನಿವೇಶನಕ್ಕೆ.
ಹಾ.
ಎರಡ್ ಸಾವಿರದ ಹತ್ತರಲ್ಲಿ ಮತ್ತೆ ಯಾಕೆ ದಾನಪತ್ರದಲ್ಲಿ ಕೃಷಿ ಭೂಮಿ ಅಂತ ತೋರಿಸಿದ್ರು ದಾಖಲಾತಿಗಳಲ್ಲಿ?
ಎಲ್ಲಿದೆ ಕೃಷಿ ಭೂಮಿ? ಕೃಷಿ ಭೂಮಿ ಇಲ್ಲದೆ ಅದು ಬೇರೆ ಭೂಮಿನ?
ಕನ್ವರ್ಟ್ ಆಗಿತ್ತಂತೆ.
ಏ ಕನ್ವರ್ಟ್ ಆದ್ರೂ ಕೃಷಿ ಭೂಮಿನೇ ಅಲ್ವಾ?
ಅಲ್ಲ, ನಿವೇಶನ
ಕೇ ಕೇಳಪ್ಪ, ಇಲ್ಲಿ ನಿವೇಶನ ಮಾಡಿದ ಮೇಲೆ ಅದು ಸ ನೀವೇ ಇದಾಗೋದು. ನಿವೇಶನ ಮಾಡೋಕ್ಕೂ ಮುಂಚೆ ಇಟ್ಸ್ ಎ ಕೃಷಿ, it's a agriculture land only.
Convert ಆದ್ರೂ ಕೂಡ.
ಕನ್ವರ್ಟ್ ಕನ್ವರ್ಟ್ ಆಗೋದು ಎರಡು ಸಾವಿರದ ಐದರಲ್ಲಿ.
ಹೌದು, ಜಿಲ್ಲಾಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ.
ಗೊತ್ತಾಯ್ತಾ? ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ, ನಮಗೇನು ಸಂಬಂಧ ಇಲ್ಲ, ಗೊತ್ತಾಯ್ತಾ? ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬ್ರದರ್ ಇಲ್ಲ ಅಷ್ಟೇನೆ. ಅವರು ಇದು ಮಾಡಿಕೊಟ್ರೆ ನಾವಲ್ಲ, ಕಾನೂನು ಪ್ರಕಾರವಾಗಿ ಮಾಡಿಕೊಟ್ಟಿದ್ದಾರೆ. ಅದನ್ನು ಎರಡು ಸಾವಿರದ ಹತ್ತರಲ್ಲಿ ದಾನಪತ್ರ ಕೊಟ್ಟಿದ್ದಾರೆ.
ಹತ್ತರಲ್ಲಿ
Where is the illegality? Where is the illegality?
ಅವ್ರ ಅಂಶ ಸರ್, ದಾನಪತ್ರ ಕೊಡುವಾಗ ಕೃಷಿ ಭೂಮಿ ಅಂತ ಹೇಳಿ
ಈಗ ಕೆಲವರು
ತೋರಿಸಿಲ್ಲ ಅಂತ.
ದಾನಪತ್ರ ಕೊಟ್ಟಿದ್ದಾರೆ ಅಂತ.
ಕೃಷಿ ಭೂಮಿ ಅಂತ ದಾನಪತ್ರ ಕೊಟ್ಟಿದ್ದಾರೆ.
ಆಯಿತು, ಅಸ್ಯೂಮಿಂಗ್ ಫಾರ್ the arguments ಕೃಷಿ ಭೂಮಿ ಅಂತಲೇ ಇಟ್ಟು ಅಂತ ಇಟ್ಕೊಳ್ಳೋಣ.
ವ್ಯವಸಾಯದ ಭೂಮಿ ಅಂತ.
What is wrong? Is it a great offence?
It is a is it a great offence?
Developed area ಅಂತ ಕೃಷಿ ಭೂಮಿಯನ್ನು ಕೈ ಬಿಟ್ಟಿದ್ದಾರೆ ಅಂತ
Develop ಆಗಿರಲಿಲ್ರಿ ಆಗ.
ಎಲ್ ಎನ್ ಟಿ ಅವ್ರು ಮಾಡಿದಾರೆ ಅಂತ ಹೇಳಿದಾರೆ ಸರ್.
ಏ ಕೇಳಪ್ಪ ಇಲ್ಲಿ,
ಸರ್ ಎಲ್ ಎನ್ ಟಿ ಅವ್ರು ಮಾಡಿದಾರಂತೆ, ಅವರು ದಾಖಲೆ ಕೊಟ್ಟಿದ್ದಾರೆ.
ಇಲ್ಲ ಕೇಳಿಲ್ಲಿ, ಏ ಕೇಳ್ರಿ ಇಲ್ಲಿ, ನಾವು ಹೇಳೋ ಗಂಟೆ ಕೇಳಕ್ಕೆ ಹೋಗೋದೇ ಇಲ್ಲ ನೀವು.
ಎಲ್ ಎನ್ ಟಿ ಅವರು ನಾವೇ ಮಾಡ್ದು ಅಂತ.
ಹೇಳಿ ಸರ್.
ಇದು ಎರಡು ಸಾವಿರದ ಹತ್ತರವರೆಗೆ ಕನ್ವರ್ಷನ್ ಆದಮೇಲೆ ದಾನ ಮಾಡೋವರೆಗೆ ಹಂಗೆ ಇತ್ತು ಲ್ಯಾಂಡು. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಆದಮೇಲೆ ಬಹುಶಃ ಹನ್ನೆರಡರ ಹದಿಮೂರು ಎಷ್ಟು ಹದಿನಾಲ್ಕರಲ್ಲಿ ಇವ್ರು ಏನು ಮಾಡಿದ್ದಾರೆ, ಮೂಡಾದವರು ಅವ್ರ ಜಮೀನು ಅಲ್ಲದೆ ಹೋದರೂ ಕೂಡ, ಅವ್ರ ಜಮೀನು ಅಲ್ಲದೆ ಮೂಡಕ್ಕೆ ಸೇರಿದಿರೋ ಜಮೀನು ಅಲ್ಲದೆ ಹೋದರೂ ಕೂಡ ಅದನ್ನು ಫಾರ್ಮಿ ಸೈಟ್ ಫಾರ್ಮೇಷನ್ ಮಾಡಿ ಹಂಚ್ಬಿಟ್ಟಿದ್ದಾರೆ.
ಹದಿನಾಲ್ಕು ಹದಿನಾಲ್ಕು ಇಲ್ಲಿಗಲ್
ಅದಕ್ಕೆ ಏನು ಮಾಡಬೇಕು? ಸುಮ್ಮನೆ ಬಿಟ್ಬಿಡ್ಬೇಕಾ? ನೀವೇ ಹೇಳಿ. ಹಾಂ, ಬಿಟ್ಬಿಡ್ಬೇಕೆಂದ್ರೆ ಬದಲಿ ಜಮೀನನ್ನ ಕೇಳಿದ್ದಾರೆ. ಅದು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ, ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿಲ್ಲ. ರೆಸಲ್ಯೂಷನ್ ಮಾಡಿದ್ದಾರೆ ಮೂಡದಲ್ಲಿ. ಅವರೇ ಮೂಡದಲ್ಲಿ ಇದ್ದ ಎಲ್ಲ ಪಾರ್ಟಿಯವರು ಮೆಂಬರ್ಗಳಿದ್ರಲ್ಲ, ಅವರೆಲ್ಲ ಏನು ಮಾಡ್ತಾ ಇದ್ರು?
ಅವ್ರದ್ದೇ ಪಾರ್ಟಿ ಇತ್ತು, ಬಿ ಜೆ ಪಿ ಪಾರ್ಟಿ
ಆ ಎಲ್ಲ ಪಾರ್ಟಿ ಅವ್ರದ್ದೇ ಸರ್ಕಾರ ಇತ್ತಲ್ಲ ಇಪ್ಪತ್ತೊಂದರಲ್ಲಿ. ಯಾರು ಜವಾಬ್ದಾರಿ ಅದು? ಇಪ್ಪತ್ತೊಂದರಲ್ಲಿ ಯಾರು ಸರ್ಕಾರ ಇದ್ದವರು?
ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ.
ಆ ಅವ್ರ ಕಾಲದಲ್ಲಿ ಕೊಟ್ಟರೆ ಯಾರು ಜವಾಬ್ದಾರರು? ಆ ಅವ್ರು ಕೊಟ್ಬಿಟ್ಟು ಸೈಟ್ ನಾವೇನು ಕೇಳಿರಲಿಲ್ಲ, ನಮ್ಮ ಜಮೀನು ತಕ ನೀವು ಉಪಯೋಗಿಸ್ಕೊಬಿಟ್ಟಿದ್ದೀರಪ್ಪ, ನಮಗೆ ಬೇರೆ ಜಮೀನು ಕೊಡಿ ಅಂತ ಕೇಳಿದ್ದಾರೆ ಅಲ್ವಾ? ಬೇರೆ ಜಮೀನು ಕೊಡಬೇಕಲ್ವಾ ಕಾನೂನು ಪ್ರಕಾರ?
ಸುಂದರಮ್ಮ ಪ್ರಕರಣ,
ಸುಂದರಮ್ಮ ಪ್ರಕರಣ ಅಂತ ಒಂದಿದೆ. ಅವರಿಗೆ ಕೋರ್ಟ್ಗೆ ಹೋಗಿದ್ದಾರೆ ಅವರು. ಸುಂದರಮ್ಮ ಈ ಥರದ್ದೇ ಆಗಿ
ಶ್ರೀರಾಮ್ಪುರ ಸೆಕೆಂಡ್ ಸ್ಟೇಜ್
she has gone to the high court. High court said ಅಷ್ಟು ಜಾಗ ಕೊಟ್ಬಿಡಿ ಅಂತ
ಫೈನು ಹಾಕಿದ್ದಾರೆ, ಫೈನ್ ಫೈನ್ ಹಾಕಿದ್ದಾರೆ ಒಂದು ಲಕ್ಷ,
ಸೈನು ಹಾಕಿದ್ದಾರೆ, ಫೈನ್ ಹಾಕಿದ್ದಾರೆ ಮೂಡಕ್ಕೆ. ಮೂಡ ತಪ್ಪು ಮಾಡಿದ್ರೆ, ಡಿ ಅವ್ರ ಕಾಲದಲ್ಲಿ ಸರ್ಕಾರ ನಡೆಯುವಾಗ ಮೂಡ ತಪ್ಪು ಮಾಡಿದ್ರೆ ಯಾರು ಜವಾಬ್ದಾರ? Siddaramaiah ಜವಾಬ್ದಾರ ಅದಕ್ಕೆ? ಹಾಂ, ನಾವೇನು ಹೇಳಿದ್ದೀವಿ? ಅರವತ್ತೆರಡು ಕೋಟಿ ಅರವತ್ತೆರಡು ಕೋಟಿ. ನಾನೇನು ಹೇಳ್ತೀನಿ, ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ, ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ, ಲ್ಯಾಂಡ್ ಅಕ್ವಿಷನ್ ಪ್ರಕಾರ ನಮಗೆ
ಪರಿಹಾರ.
ಪರಿಹಾರ ಕೊಡಬೇಕಲ್ವಾ?
ಮೂರು ಪಟ್ಟು.
ಮೂರು ಪಟ್ಟು ಈಗಿನ ಲ್ಯಾಂಡ್ ಅಕ್ವಿಷನ್ ಪ್ರಕಾರ. ಅದ್ರ ಪ್ರಕಾರ ಐವತ್ತೇಳು ಕೋಟಿ ಆಗುತ್ತೆ, ಬಡ್ಡಿ ಸೇರಿಸಿ ಎಲ್ಲ ಅರವತ್ತೆರಡು ಕೋಟಿ ಆಗುತ್ತೆ. ಮೂಡಾದವರು ಅರವತ್ತೆರಡು ಕೋಟಿ ಕೊಡಬೇಕಾಗ್ತದೆ, ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ. ಬೇಕಾದ್ರೆ ಸೈಟ್ ತಗೊಳ್ಳಪ್ಪ, ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ, ಕೊಟ್ಬಿಟ್ಟಿದ್ದಾರೆ ಅವರು. ಯಾವಾಗ ಕೊಟ್ಟಿರೋದು? ಇಪ್ಪತ್ತೊಂದನೇ ಇಸ್ವಿನಲ್ಲಿ. ಯಾವ ಸರ್ಕಾರ ಇತ್ತು? ಬಿ ಜೆ ಪಿ ಸರ್ಕಾರ ಇತ್ತು, ಅವ್ರು ಕೊಟ್ಬಿಟ್ಟಿದ್ದಾರೆ.
ನಾನು ಅಥಾರಿಟಿನಲ್ಲಿದ್ನ? ನಾನು deputy chief minister, chief minister ಆಗ ಇಪ್ಪತ್ತೊಂದರಲ್ಲಿ ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ ಕೇ ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ?
ವಿರೋಧ ಪಕ್ಷ ವಿರೋಧ ಪಕ್ಷ ನಾಯಕ
ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ, ಅಶೋಕನ್ ಕೇಳ್ಕೊಂಡು ಮಾಡ್ತೀನ ನಾನು?
ಸರ್, ಈಗ ಅಬ್ರಾಮ್ ಅವರೊಂದು ದೂರು ಕೊಟ್ಟಿದ್ದಾರೆ ಚುನಾವಣಾ ಚುನಾವಣಾಧಿಕಾರಿಗಳಿಗೆ,
ಹಾಂ, ಯಾರು?
ಚುನಾವಣಾ ಆಯೋಗಕ್ಕೆ, ಚುನಾವಣಾ ಅಧಿಕಾರಿಗಳು.
ಅಬ್ರಾಮ್ ಚುನಾವಣಾ ಆಯೋಗಕ್ಕೆ ಅವರ ಅಫಿಡವಿಟ್ ಹಾಕಿ.
ಆಯಿತು, ಅದನ್ನು ಅದಕ್ಕೆ ಚುನಾವಣಾ ಆಯೋಗ ನಮಗೆ ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ಕೊಡ್ತೀವಿ.
ಓಕೆ
ಕಾನೂನು ಪ್ರಕಾರ ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀವಿ.
ಓಕೆ
ಬಟ್ ನಿಮ್ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಯಾವತ್ತೂ ಯಾವ ಆರೋಪಗಳು ಮಾಡಿರ್ಲಿಲ್ಲ.
ಎಲ್ಲ ಅದೆಲ್ಲ ಸುಮ್ಮ ಸುಮ್ಮನೆ ಬೇಕು ಅಂತ ಮಾಡಿದ್ರೆ ಏನು ಮಾಡೋದು? ರಾಜಕೀಯವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಲಿಲ್ವಲ್ಲ. Siddaramaiah ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಹಾಂ, ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇದಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಸಕ್ಸಸ್ ಆಗ್ತಾರ ಅವರು ಅಂತ ಈ ಕಾನ್ಸೆಪ್ಟ್ ನೀವು ತಾವ್ ಹೇಳೋ ಪ್ರಕಾರ
ಹಾಂ, ಎದುರ್ಕತೀನ ನಾನು?
ಬಟ್ ಮೂಡಾದ್ದು ಕ್ಲೀನ್ ಮಾಡ್ಲೇಬೇಕು ಸರ್,
ಹಾಂ,
ಬಟ್ ಮೂಡ ಕ್ಲೀನ್
ಮೂಡ
ಮೂಡಾದ್ದು ಕ್ಲೀನ್
ಮಾಡಿ ಅನ್ನುವಂಥದ್ದು.
ಕ್ಲೀನ್ ಮಾಡ್ಬೇಕು ಸರ್,
ಮಾಡ್ಲೇಬೇಕು ಸರ್.
ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಬ ಅದು ಮಾಡೋಣ.
ಮೂಡ ಕ್ಲೀನ್ ಮಾಡಬೇಕು
ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ.
ಇಲ್ಲ ಇಲ್ಲ, ನಾವ್ ಇಟ್ಕೊಂಡಿರಲ್ಲ
ಸರ್, ಇಲ್ಲ ಸರ್, ಈಗ ಓವರ್ ಆಲ್ ಆಗಿ
ಅಲ್ಲಲ್ಲ
ಸರ್, ನಾವ್ ಸರ್ ಇವರೆಲ್ಲ
ಹೇಳ್ತಿರೋದು ನಿಮ್ದೊಂದೇ ಅಂತಲ್ಲ ಸರ್, ಸರ್
ಸರ್,
ಸರ್
ನಿಮ್ದೊಂದೇ ಅಂತಲ್ಲ,
ಸುಮಾರು ಪ್ರಕರಣ ಆಗಿದೆ ಸರ್.
ಸರ್ ಸರ್ ನಿಮ್ದೊಂದು ಪ್ರಕರಣ
ಫಿಫ್ಟಿ ಫಿಫ್ಟಿನಲ್ಲಿ
ಈಗ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ, ಅದು ಗಬ್ಬಿದ್ದೋಗಿದೆ ನಮ್ಮ ಕಾಲದಿಂದೆಲ್ಲ, ಮೊದಲಿಂದ ಗಬ್ಬಿದೆ ಎದ್ದಿದೆ.
ಇಟ್ಕೊಂಡು ಬೇರೆವೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾ,
ಅವ್ರ ಕಾಲದಲ್ಲೂ ಗಬ್ಬಿದ್ದಿತ್ತು, ನಮ್ಮ ಅವ್ರ ಕಾಲದಲ್ಲಿ ಕೊಟ್ಟಿಲ್ವ ಸೈಟ್ಗಳನ್ನ? ಹಾಂ,
ಅಲ್ಲೇ ಜಾಸ್ತಿ ಇರೋದು.
ಸರ್ ಸರ್ ಕ್ಲೀನ್ ಮಾಡ್ಬೇಕು ಸರ್.
ಅಲ್ಲ ಸರ್, ನಿಮ್ಮ ಸರ್ ನಿಮ್ಮ ಪ್ರಕರಣ ನಿಮ್ಮ ಪ್ರಕರಣದಿಂದ ಮಿಗ್ದವ್ರೆಲ್ಲ ನಾವು ಬಚಾವ್ ಆಗ್ಬಿಡ್ಬೋದು ಅನ್ನೋ ಒಂದು ಧೈರ್ಯವಾಗಿದ್ದಾರೆ ಅನ್ನೋದು ಅಷ್ಟೇ ನಮ್ಮ ಇದು ಸರ್, ಅದೇ ಆಗಿರೋದು.
ಇಲ್ಲ ಇಲ್ಲ, ಎಂಕ್ವೈರಿ ಮಾಡಿಸ್ತೀವಿ. ಯಾರು ನಮ್ಮ ಪ್ರಕರಣ ಅಂತಲ್ಲ, ನಮ್ಮದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ.
ಅದನ್ನ ಇಟ್ಕೊಂಡು ಮಿಗ್ದವ್ರು ಬಚಾವ್ ಆಗ್ತಾರೆ ಅಂತ
ಕೇ ಆ
ಬೇರೆಯವರು ಸರ್.
ಮಿಗ್ದವ್ರು ತಮ್ದು ಇಟ್ಕೊಂಡು ಬೇರೆಯವ್ರು ಅದನ್ನ ತೋರಿಸ್ಬಿಟ್ಟು ಮುಂದೆ
ಅದನ್ನು ಮುಂದೆ ಅದು ಸರ್ ಸರ್ ಎಕ್ಸಾಕ್ಟ್ ಆಗಿ ಏನಾಗ್
ನಮ್ಮದು ನಮ್ಮ ಕೇಸ್ ಬೇರೆ, ಅವ್ರ ಕೇಸ್ ಬೇರೆ.
ಅಲ್ಲ ಅದನ್ನ
ಕೇ ಕೇಳಪ್ಪ
ಎಕ್ಸಾಕ್ಟ್ಲಿ ಸರ್
ನಂಬ್ಕೊಂಡಿದ್ದಾರೆ ಕೆಲವರು.
ಇಲ್ಲಿ, ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಸರ್ಸು ಅಥವಾ ಫಿಫ್ಟಿ ಫಿಫ್ಟಿ ಕೊಡಿ ಅಂತೇಳಿ ಜಮೀನು ಕೊಟ್ಟಿರೋರು. ನಾವು ಹಂಗೆ ಕೊಟ್ಟಿದ್ದೀವ? ಹಾಂ, so you must understand the difference between the land illegally illegally taken over by the MUDA.
Taken over
ಇದು ಜಮೀನ್ದಾರರು ವಾಲಂಟಿಯರಾಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು, ಅವ್ರಿಗೆ ಪರಿಹಾರ ಕೊಡೋದು, ಪರಿಹಾರದ ಬದಲು ಫಿಫ್ಟಿ ಕೊಡುತ್ತಾರೆ.
ಸರ್ ಪ್ರಶ್ನೆ ಅದೇನೆ ಸರ್, ತಮ್ದು
ನಂಬರ್ ಒನ್. ನಂಬರ್ ಟೂ, ಯಾರಾದರೂ ಸೈಟ್ ಮಾಡೋಕ್ಕಂತಂದರೆ ಫಿಫ್ಟಿ ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊದಲು ಸಿಕ್ಸ್ಟಿ ಫಾರ್ಟಿ ಇತ್ತು, ಆಮೇಲೆ ಫಿಫ್ಟಿ ಫಿಫ್ಟಿ ಆಯಿತು. ಯಾರು ಮಾಡಿದ್ರು ಫಿಫ್ಟಿ ಫಿಫ್ಟಿನ?
ಎರಡ್ ಸಾವಿರದ ಹದಿನೈದರಲ್ಲಿ ಮಾಡೋದು ಸರ್ ಅದು.
ಬಿಜೆಪಿ ಸರ್ಕಾರ
ಯಾರು
ಎರಡ್ ಸಾವಿರದ ಹದಿನೈದರಲ್ಲಿ ತಿದ್ದುಪಡಿ ತಂದಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ತಿದ್ದುಪಡಿ ಆಗಿದೆ ಅದು.
ತಿದ್ದುಪಡಿ ಜಾರಿಗೆ ಬಂದದ್ದು ಯಾವಾಗ?
ಇಪ್ಪತ್ತರಲ್ಲಿ
ಇಪ್ಪತ್ತನೇ ಇಪ್ಪತ್ತನೇ ಇಲ್ಲ ಇಪ್ಪತ್ತನೇ ತಾರೀಕಿಗೆ ಬಂತು.
ಇಪ್ಪತ್ತಕ್ಕೆ ಅದು ಬೇರೆ ಅಮೆಂಡ್ಮೆಂಟ್ ಮಾಡ್ತಾರೆ ಸರ್. ಫಿಫ್ಟಿ ಫಿಫ್ಟಿ ಜಾರಿ ಎರಡ್ ಸಾವಿರದ ಹದಿನೈದಕ್ಕೆ ಮಾಡ್ತಾರೆ ಸರ್ ತಿದ್ದುಪಡಿ.
ಇಪ್ಪತ್ತನೇ ಸಾರಿ ಇಪ್ಪತ್ತನೇ ತಾರೀಕು ಬಂತು.
ಇಪ್ಪತ್ತೈದು
ಪ್ರತಿ
ಓಕೆ, ಅದು ಈಗ ಇದು ಒಂದೇ ಅಲ್ಲ, mysore ಮೂಡ ಒಂದೇ ಅಲ್ಲ, ಬೇರೆ ಕಡೆನೂ ಬಂದಿದೆ, ಬಂತು. ಮಾಡಬೇಕಾದ್ರೆ ಏನು ಮಾಡಬೇಕು? ಅದರಿಂದ ಮೂ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದೆ ಹೊರತು ನಷ್ಟ ಆಗಲ್ಲ. ಯಾರೋ ದಳ್ಳಾಳಿಗಳು ಇರ್ತಾರಲ್ಲ, ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಗೊಬಿಟ್ಟು ಯಾವನೋ ಇನ್ನೊಬ್ಬ ಬಂದು ಫಿಫ್ಟಿ ಫಿಫ್ಟಿ ಮಾಡಿಸ್ಕೊತಾನಲ್ಲ, ಅಂಥವನು ಲಾಭ ಆಗ್ತದೆ. ಮೂಡಕ್ಕೇನು ನಷ್ಟ ಆಗಲ್ಲ, ಅಥವಾ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗಲ್ಲ. ಗೊತ್ತಾಯ್ತಾ? ಆಗದು ಯಾರಿಗೆ? ಪಾಪ ಲ್ಯಾಂಡ್ ಓನರ್ ಇದಾರಲ್ಲ, ಒರಿಜಿನಲ್ ಲ್ಯಾಂಡ್ ಓನರ್ ಇದಾರಲ್ಲ, ಅವ್ರಿಗೆ ನಷ್ಟ ಆಗಲ್ಲ.
ಅದೇ ಆಗಬಾರ್ದು,
ಗೊತ್ತಾಯ್ತಾ?
ಸರ್, ನಮ್ಮ ಪ್ರಶ್ನೆ ಸರ್, ಸರ್ ಪ್ರಶ್ನೆ
ಇನ್ನು ಅದೇ ಆಗಬಾರ್ದು ಅಂತ.
ಅದಾಗಬಾರದು
ಹಾ, ಅದೇ
ಸರ್,
ಅಂತಲೇ
ಆಗಬಾರ್ದು ಅಂತ.
ಆ ತರದವ್ರು ತಪ್ಪಿಸ್ಕೊಂಡ್ಬಿಡ್ತಾರೆ ಅಂತ.
ಅದಕ್ಕೆ ಈಗೆಲ್ಲ ಎನ್ಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕಂತ ಕೆಲಸ ಮಾಡಿರೋದು.
ಹಾ.
ಈಗ ಈಗ ಇವತ್ತಿನವ್ರಿಗೆ ಈಗ ಇದನ್ನ ದುರುಪಯೋಗ ಮಾಡ್ಕೊಳಕ್ ಶುರು ಮಾಡಿದ್ದಾರೆ.
ಹೌದು,
ಮೂಡ ಕಮಿಷನ್ರು ದುರುಪಯೋಗ ಮಾಡ್ಕೋತಾರೆ, ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ, ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೋತಾರೆ. ಈ ದುರುಪಯೋಗ ತಡೆಯೋಕ್ಕೋಸ್ಕರನೇ ರಿಪೋರ್ಟ್ ತಗೊಂಡು ಸರ್ ಮಾಡ್ತೀವಿ.
Okay, thank you.
Chamundeshwari ವರಪುತ್ರ Siddaramaiah ಂಗೆ. ಚಾಮುಂಡೇಶ್ವರಿ.